ನೀವು ನರೇಂದ್ರ ಮೋದಿ ಬಳಿ ಏನ್ ಹೇಳಿಸ್ಬೇಕು ಅಂತ ಹೇಳಿ ನಾನು ಅದನ್ನ ಅವರಿಂದ ಹೇಳಿಸಬಲ್ಲೆ. ಹೀಗೊಂದು ಹೇಳಿಕೆಯನ್ನ ದೊಡ್ಡ ಸಾರ್ವಜನಿಕ ಸಮಾವೇಶವೊಂದರಲ್ಲಿ ನಿಂತು ರಾಹುಲ್ ಗಾಂಧಿ ಪೂರ್ಣ ಆತ್ಮವಿಶ್ವಾಸದಿಂದ ಹೇಳಬಹುದು ಅಂತ ಆರು ತಿಂಗಳ ಹಿಂದೆ ಯಾರಾದ್ರೂ ಹೇಳಿದ್ರೆ ಯಾರೂ ನಂಬ್ತಾ ಇರ್ಲಿಲ್ಲ. ಆದ್ರೆ ಈಗ ಹಾಗಾಗಿದೆ. ರಾಹುಲ್ ಗಾಂಧಿ ಮೊದಲು ಹೇಳ್ತಾ ಇದ್ದಾರೆ, ಅದಕ್ಕೆ ಪ್ರಧಾನಿ ಮೋದಿ ಅವರು ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಅದೇ ಈ ಮಹಾ ಚುನಾವಣೆಯಲ್ಲಿ ಕಾಣ್ತಿರುವ ಮಹಾ ಬದಲಾವಣೆ. ಎರಡ್ ಸಾವಿರದ ಹದಿನಾಲ್ಕು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗಳಲ್ಲಿ ಚುನಾವಣಾ ಅಜೆಂಡವನ್ನ ಬಿಜೆಪಿ, ಮೋದಿ ಹಾಗೂ ಅದರ I T cell set ಮಾಡ್ತಾ ಇತ್ತು. ಅದಕ್ಕೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪೇಲವವಾಗಿ ಪ್ರತಿಕ್ರಿಯೆ ಕೊಡ್ತಿತ್ತು. ಕಾಂಗ್ರೆಸ್ನ ಪ್ರತಿಯೊಂದು ಪ್ರತಿಕ್ರಿಯೆ ಅದರ ಮತ್ತಷ್ಟು ಹಿನ್ನಡೆಗೆ ಕಾರಣ ಆಗ್ತಾ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೇಮ್ ಚೇಂಜ್ ಆಗಿದೆ. ಚುನಾವಣಾ ಆಟ ಸಂಪೂರ್ಣ ಬದಲಾಗಿದೆ. ಈಗ ರಾಹುಲ್ ಎಸೆಯೋ ಸ್ವಿಂಗ್ ಗಳನ್ನ ಮೋದಿ ತೀರಾ ಜತನದಿಂದ ಎದುರಿಸೋ ಡಿಫೆನ್ಸಿವ್ ಆಟಕ್ಕೆ ಇಳಿದ ಹಾಗಿದೆ. ಈ ರಾಹುಲ್ ಗಾಂಧಿ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ರಾಹುಲ್ ಗಾಂಧಿ ಅಲ್ಲ. ಈ ನರೇಂದ್ರ ಮೋದಿ ಎರಡ್ ಸಾವಿರದ ಹದಿನಾಲ್ಕು ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರ ನರೇಂದ್ರ ಮೋದಿನೂ ಅಲ್ಲ. ದೇಶದ ಒಟ್ಟಾರೆ ರಾಜಕೀಯ ಎರಡ್ ಸಾವಿರದ ಹದಿನಾಲ್ಕು ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರ ಹಾಗೂ ಇಲ್ಲ. ಈಗ ರಾಹುಲ್ ಗಾಂಧಿ ಅವರು ಅಜೆಂಡವನ್ನ ಸೆಟ್ ಮಾಡ್ತಿದ್ದಾರೆ. ಏನ್ ಚರ್ಚೆ ಆಗ್ಬೇಕು ಅಂತ ಅವರೇ ಡಿಸೈಡ್ ಮಾಡ್ತಿದ್ದಾರೆ. ಅದಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡಬೇಕು, ಏನ್ ಹೇಳಬೇಕು ಅಂತ ಯೋಚಿಸಿ ಪ್ರಧಾನಿ ಮೋದಿ ಅವರು ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಆದ್ರೆ ವಿಶೇಷ ಅಂದ್ರೆ ರಾಹುಲ್ ಗಾಂಧಿ ಮೊದಲು ಕೊಟ್ಟ ಹೇಳಿಕೆಯಲ್ಲಿರುವ ವಸ್ತು, ವಿಷಯ ಹಾಗೂ ಪಂಚ್ ಇದ್ಯಾವುದೂ ಮೋದಿಯವರ ಪ್ರತಿಕ್ರಿಯೆಯಲ್ಲಿ ಕಾಣಿಸ್ತಾ ಇಲ್ಲ. ಅದೇನಿದ್ರು ಪ್ರತಿಕ್ರಿಯೆ ಕೊಡ್ಲೇಬೇಕಾದ ಅನಿವಾರ್ಯತೆಯಾಗಿ ಅಷ್ಟೇ ಕಾಣಿಸ್ತಾ ಇದೆ. ಅದರಿಂದ ರಾಹುಲ್ ಎದುರು ಮೋದಿ ಮತ್ತಷ್ಟು ಪೇಲವವಾಗಿ ಕಾಣಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಮೊದಲು ಒಡಿಶಾದಲ್ಲಿ ರ್ಯಾಲಿಯೊಂದರಲ್ಲಿ ಮಾತಾಡುವಾಗ ಮಹಿಳೆಯರಿಗೆ ಪ್ರತಿ ತಿಂಗಳು ಎಂಟೂವರೆ ಸಾವಿರ ಕೊಡೋ ಬಗ್ಗೆ ಹೇಳ್ತಾ ಖಟಾಖಟ್ ಖಟಾಖಟ್ ಪದ ಪ್ರಯೋಗ ಮಾಡಿದ್ರು.
जुलाई में देखेंगे आठ हजार पांच सौ रुपए, अगस्त में आठ हजार पांच सौ, सितंबर, अक्टूबर, नवंबर, दिसंबर, खटाखट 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 आठ हजार पांच सौ।
ಆದ್ರೆ ಅದಕ್ಕೆ ಮತ್ತಷ್ಟು ಪ್ರಚಾರ ಕೊಟ್ಟಿದ್ದು ಮತ್ತದೇ ಪದ ಪ್ರಯೋಗ ಮಾಡಿದ ಪ್ರಧಾನಿ ಮೋದಿ ಅವರು. ಆದ್ರೆ ವ್ಯತ್ಯಾಸ ಅಂದ್ರೆ ರಾಹುಲ್ ಗಾಂಧಿ ಅವರು ಒಂದು ದೊಡ್ಡ ಭರವಸೆ ಕೊಡುವಾಗ ಆ ಪದ ಪ್ರಯೋಗವನ್ನ ಮಾಡಿದ್ರೆ ಮೋದಿ ಕೇವಲ ತಮಾಷೆ ಮಾಡೋಕೆ ಅದನ್ನ ಬಳಸಿದ್ರು. ಚುನಾವಣೆ ಮುಗಿದ ಮೇಲೆ ರಾಹುಲ್, ಅಖಿಲೇಶ್ ಎಲ್ರು ಖಟಾಖಟ್ ಅಂತ ವಿದೇಶ ಕೊಡ್ತಾರೆ, ಇಂಡಿಯಾ ಒಕ್ಕೂಟವು ಖಟಾಖಟ್ ಮುರಿದು ಬೀಳತ್ತೆ ಅಂದ್ರು.
जब रायबरेली की जनता भी खटाखट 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 भेजेगी घर।
ರಾಹುಲ್ ಗಾಂಧಿ ದೇಶದ ಮಹಿಳೆಯರಿಗೆ ಆರ್ಥಿಕ ಆಸರೆ ಒದಗಿಸುವ ಆಶ್ವಾಸನೆಯಾಗಿ ಒಂದು ಧನಾತ್ಮಕ ರೀತಿಯಲ್ಲಿ ಅದನ್ನ ಬಳಸಿದ್ರೆ ಪ್ರಧಾನಿ ಮೋದಿಯವರು ತೀರಾ ಕ್ಷುಲ್ಲಕ ತಮಾಷೆಗಾಗಿ ಆ ಪದ ಬಳಕೆಯನ್ನ ಮಾಡಿದ್ರು. ಇಲ್ದಿದ್ರು ಈ ಚುನಾವಣೆಯಲ್ಲಿ ಉದ್ದಕ್ಕೂ ಪ್ರಧಾನಿ ಕಾಂಗ್ರೆಸ್, ರಾಹುಲ್ ಗಾಂಧಿ, ಕಾಂಗ್ರೆಸ್ ಪ್ರಣಾಳಿಕೆ ಇವುಗಳ ಬಗ್ಗೆನೇ ಮಾತಾಡ್ತಿದ್ದಾರೆ. ಅವುಗಳ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಸುಳ್ಳನ್ನೂ ಹೇಳ್ತಿದ್ದಾರೆ. ಈಗ ನೋಡಿದ್ರೆ ರಾಹುಲ್ ಗಾಂಧಿ ಹೇಳಿದ್ದನ್ನೇ ಪ್ರಧಾನಿ ಮತ್ತೆ ರಿಪೀಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಧಾನಿ ಮೋದಿ ಬಳಿ ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ದೇಶಕ್ಕೆ ಕೊಡ್ತಾ ಇರೋ ದೊಡ್ಡ ದೊಡ್ಡ ಭರವಸೆಗಳನ್ನ ಕೌಂಟರ್ ಮಾಡೋಕೆ ಸಮರ್ಥ ಉತ್ತರ ಇಲ್ಲ ಅಂತ ಸ್ವತಃ ಮೋದಿನೇ ಒಪ್ಕೊಂಡ್ರ?
ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಈ ದೇಶದ ಎಲ್ಲ ವರ್ಗಗಳಿಗೆ ಒಂದಲ್ಲ ಒಂದು ಭರವಸೆ ಇದೆ. ಆದ್ರೆ ಅದಿನ್ನೂ ತಳಮಟ್ಟದಲ್ಲಿ ಜನರಿಗೆ ತಲುಪ್ತಿಲ್ಲ. ಆದ್ರೆ ಮೋದಿಯ ಖಟಾಖಟ್ ಕಾಪಿಯಿಂದಾಗಿ ಕಾಂಗ್ರೆಸ್ ಮಹಿಳೆಯರಿಗೆ ಹಾಗೂ ಯುವಜನರಿಗೆ ಕೊಡುವ ಭರವಸೆಗಳು ಈಗ ವೈರಲ್ ಆಗ್ಬಿಟ್ಟಿದೆ. ಎಲ್ಲೆಲ್ಲೂ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಖಟಾಖಟ್ ದುಡ್ಡು ಬರೋ ಚರ್ಚೆನೇ ಜೋರಾಗಿದೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಹುಲ್ ಗಾಂಧಿ ಚುನಾವಣೆ ನಡೆಯೋ ರೀತಿಯನ್ನೇ ಬದಲಿಸ್ಬಿಟ್ರ? ಒಂದು, ಅವರು ಸ್ವತಃ ಬದಲಾದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಕೇವಲ ಚೌಕಿದಾರ್ ಚೋರ್ ಹೇ ಅಂತ ಹೇಳ್ತಾ ಹೋಗುವಾಗ ಜನ ಅದನ್ನ ಸ್ವೀಕಾರ ಮಾಡ್ಲಿಲ್ಲ. ಅದು ಪ್ರಧಾನಿ ಹುದ್ದೆಗೆ ಅವಮಾನ ಅನ್ನುವಂತೆ ನೋಡಿದ್ರು. ಆದ್ರೆ ಈಗ ರಾಹುಲ್ ಗಾಂಧಿ ಮೋದಿಯ ಒಂದೊಂದು ವೈಫಲ್ಯಗಳನ್ನು, ಭ್ರಷ್ಟಾಚಾರಗಳನ್ನು ಎತ್ತಿ ತೋರಿಸ್ತಾನೆ. ಅದರ ಜೊತೆ ಜೊತೆಗೆ ಈ ದೇಶದ ಮಹಿಳೆಯರು, ಯುವಜನರು, ರೈತರು, ಕಾರ್ಮಿಕರು ಹಾಗೂ ದಲಿತರು, ಹಿಂದುಳಿದವರಿಗೆ ಆಕರ್ಷಕ ಭರವಸೆಗಳನ್ನೂ ಕೊಡ್ತಿದ್ದಾರೆ. ಹಾಗಾಗಿ ಅವರ ಭಾಷಣಗಳಿಗೆ ದೊಡ್ಡ ಪ್ರತಿಕ್ರಿಯೆ ಸಿಗ್ತಾ ಇದೆ. ಇನ್ನೊಂದು ಕಡೆ ರಾಹುಲ್ ಪ್ರಧಾನಿ ಮೋದಿಯ ಭಾಷಣವನ್ನೂ ನಿಯಂತ್ರಣ ಮಾಡೋ ಹಾಗೆ ದಾಳ ಉರುಳಿಸ್ತಿದ್ದಾರೆ. ರಾಹುಲ್ ಭಾಷಣ ಕೇಳಿ ಆ ಬಳಿಕವೇ ಪ್ರಧಾನಿ ಮಾತಾಡ್ತಾ ಇದ್ದಾರೆ ಅನ್ನೋ ಚರ್ಚೆ ಶುರುವಾಗೋ ಹಾಗೆ ಮಾಡಿದ್ದಾರೆ. ಹಾಗಾಗಿ ಈ ಚುನಾವಣೆಗೆ ರಾಹುಲ್ ಗಾಂಧಿ ಸೆಟ್ ಮಾಡಿರೋ ಪಿಚ್ ನಲ್ಲಿ ಬಂದು ಪ್ರಧಾನಿ ಮೋದಿ ಆಟ ಆಡ್ತಾ ಇದ್ದಾರಾ? ರಾಹುಲ್ ಗಾಂಧಿಯ ಎಸೆತಗಳಿಗೆ ಸಿಕ್ಸರ್ ಹೊಡೆಯೋ ಭರದಲ್ಲಿ ಅವರ ಗೂಗ್ಲಿಗೆ ಪ್ರಧಾನಿ ಮೋದಿ ಬೋಲ್ಡ್ ಆಗ್ತಾರಾ? ಇದು ಈಗ ರಾಜಕೀಯ ವಲಯದಲ್ಲಿ ಬಿಸಿ ಬಿಸಿ ಚರ್ಚೆಯ ವಿಷಯ.